Welcome to Radha channel. ನೋಡಿ ಫ್ರೆಂಡ್ಸ್, ನಾನಿವತ್ತು ರವಾ ಬಾತ್ ಮಾಡಿ ತೋರಿಸ್ತಾ ಇದ್ದೆ. ನೋಡಿ, ಇದರಲ್ಲಿ 5 ಲೋಟ, ನಾನು ಈ ಲೋಟದಲ್ಲಿ 5 ಲೋಟ ರವೆ ಇಟ್ಕೊಂಡಿದ್ದೆ. ನೋಡಿ, ರವಾ ಬಾತ್ ಅಂದರೆ ತರಕಾರಿ ಎಲ್ಲ ಹಾಕಿ ಮಾಡೋದಲ್ಲ, ಕ್ಯಾರೆಟ್, ಬೀಟ್ರೂಟು, ಬೀನ್ಸು. ಇದಕ್ಕೆ ಮೈನ್ ಬೀನ್ಸ್ ಹೆಚ್ಚು ಹಾಕಿದ್ರೆ ಲಾಯ್ಕ್ ಆಯ್ತು ಫ್ರೆಂಡ್ಸ್. ಬೀಟ್ರೂಟ್ ಹೆಚ್ಚು ಹಾಕಬಾರ್ದು, ಕ್ಯಾರೆಟ್ ಒಂಚೂರು ಹಾಕಿದ್ರೆ ಅಡ್ಡಿಲ್ಲ, ಬೀನ್ಸ್ ಅಂತೂ ಜಾಸ್ತಿ ಹಾಕಬೇಕು. ಹಾಗೆ ಇದನ್ನು ಈಗ ಹೇಗೆ ಮಾಡೋದು ಅಂತ ತೋರಿಸ್ದೆ. ನೋಡಿ ಫ್ರೆಂಡ್ಸ್, ಒಂಚೂರು ತುಪ್ಪ ಹಾಕಂತಿದ್ದೆ. ಈ ಉಪ್ಪಿಟ್ಟಿಗೆಲ್ಲ ತುಪ್ಪ ಎಷ್ಟು ಹಾಕಿದ್ರು ಲಾಯ್ಕೆ ಆಯ್ತು ಫ್ರೆಂಡ್ಸ್. ಒಂಚೂರು ರವೆ ಹುರ್ಕೊಂಕೆ ತುಪ್ಪ ಹಾಕೊಂಡಿದ್ದೆ. ನೋಡಿ ಫ್ರೆಂಡ್ಸ್, ರವೆ ಹಾಕಂತ ಇದ್ದೆ. ಒಂದು ಬದಿ ರವೆ ಹುರಿತಾ ಇರುವ ಫ್ರೆಂಡ್ಸ್, ಒಂದು ಬದಿ ಅದಕ್ಕೆ ಒಗ್ಗರಣೆ ಎಲ್ಲ ಮಾಡ್ಕೊಂಬ. ನೋಡಿ ಫ್ರೆಂಡ್ಸ್, ಈಗ ನಾನು 1 ಟೇಬಲ್ ಚಮಚ ಸಾಸಿವೆ ಹಾಕೊಂಡಿದ್ದೆ. ನೋಡಿ ಫ್ರೆಂಡ್ಸ್, ಬೇವಿನೆಲ್ಲ ಹಾಕಂತ ಇದ್ದೆ, ನೀರುಳ್ಳಿ ಹಾಕಂತ ಇದ್ದೆ, ಹಸಿಮೆಣಸು ಸ್ವಲ್ಪ ಹಾಕೊಂಬ ಫ್ರೆಂಡ್ಸ್. ಅದಕ್ಕೆಲ್ಲ ಮೆಣಸಿನ ಎಲ್ಲ ಹಾಕೋಕಿತ್ತು, ಅರೆ ಒಂಚೂರು ಹಸಿಮೆಣಸಿನ ಪರಿಮಳ ಸಹ ಬೇಕಿದಕ್ಕೆ. ನೋಡಿ ಫ್ರೆಂಡ್ಸ್, ಒಂದು ಮುಷ್ಟು ಉಪ್ಪು ಹಾಕಂತ ಇದ್ದೆ. 5 ಪಾವು ಇತ್ತಲ್ಲ ಹಾಗೆ. ನೋಡಿ, ಬೆಳ್ಳುಳ್ಳಿ ಪುಡಿ ಮತ್ತು ಒಂಚೂರು ಸಾರು ಪುಡಿ ಒಟ್ಟು ಮಾಡಿ ಹಾಕೊಂಡಿದ್ದೆ. ಒಂದು ಕಪ್ಪ ಫಸ್ಟ್ ಫ್ರೆಂಡ್ಸ್. ಒಂಚೂರು ಅರಿಶಿನ ಹಾಕೊಂಬ. ಒಂದು ಟೇಬಲ್ ಚಮಚ ಫಸ್ಟ್ ನಾಯಕ್ಸ್ ಗರಂ ಮಸಾಲೆ ಹಾಕೊಂಡಿದ್ದೆ. ಇದಕ್ಕೆ ಈ ನಾಯಕ್ಸ್ ಗರಂ ಮಸಾಲವೇ ಪರಿಮಳ ಆಗುತ್ತೆ ಫ್ರೆಂಡ್ಸ್, ಮತ್ತು ಬೇರೆ ಎಲ್ಲ ಸ್ವಲ್ಪ ಓವರ್ ಸ್ಮೆಲ್ ಆಗುತ್ತೆ. ಇದು ಮೈಲ್ಡಾಗಿ ಈ ಉಪ್ಪಿಟ್ಟಿಗೆ, ಈ ಮಸಾಲ ಉಪ್ಪಿಟ್ಟಿಗೆ ಆ ನಾಯಕ್ಸ್ ಗರಂ ಮಸಾಲವೇ ಲಾಯಕ್ ಆಗುತ್ತೆ ಫ್ರೆಂಡ್ಸ್. 1 ಟೇಬಲ್ ಚಮಚ ಸಕ್ಕರೆ ಹಾಕೊಂಬ ಫ್ರೆಂಡ್ಸ್. ನೋಡಿ ಫ್ರೆಂಡ್ಸ್, ಬೀಟ್ರೂಟ್ ಹಾಕೊಂಬ. ನೋಡಿ ಫ್ರೆಂಡ್ಸ್, ಬೀನ್ಸ್ ಹಾಕೊಂಬ, ಕ್ಯಾರೆಟ್ ಹಾಕೊಂಬ. 5 ಲೋಟ ರವೆ ಹಾಕಿದೇವಲ್ಲ, 5 ಮೂರ್ಲಿ 15 ಲೋಟ ನೀರು ಹಾಕೋಣಕ್ಕೆ. 1, 2, 3, 4, 15 ಲೋಟ ಹಾಕೊಂಡಿದ್ದೆ ಫ್ರೆಂಡ್ಸ್. ಇದು ಕುದಿ ಬಂದ ಕೂಡಲೇ ರವೆ ಎಂತ ಆಯ್ತು ನೋಡ್ಕೊಂಬ. ಈಗ ನಾನು ಸ್ವಲ್ಪ ಹುರ್ಕೊಂಬ ರವೆ. ಇದು ನನಗೆ ನೆನಪು ಆಯಿತು, ಟೊಮೆಟೊ ಹಾಕೋಕೆ ನೆನಪು ಆಯಿತು. ಅದನ್ನೇನು ಫ್ರೈ ಮಾಡಲೇಬೇಕು ಫ್ರೆಂಡ್ಸ್. ಆ ನೀರುಳ್ಳಿ ಹಾಕಿದ ಕೂಡಲೇ ಟೊಮೆಟೊ ಹಾಕಿಬಿಡ್ಬೇಕು ಸಮತ್. ಅದು ನಂಗೆ ನೆನಪು ಆಯ್ತು ಹಾಕೋಕ್ಕೆ. ಟೊಮೆಟೊ ಫ್ರೈ ಮಾಡ್ಕೊತ ಇದ್ದೆ.
ನೀರುಳ್ಳಿ ಹಾಕಿದ ಕೂಡಲೇ ಟೊಮೆಟೊ ಹಾಕಿ ಫ್ರೈ ಮಾಡಿದ ಮೇಲೆ ತರಕಾರಿ ಹಾಕಬೇಕು. ನಂಗೆ ಆ ಟೈಮಲ್ಲಿ ಟೊಮೆಟೊ ಹಾಕೋಕೆ ನೆನಪು ಆಯ್ತು. ಅದಕ್ಕೆ ಬೇರೆ ನಾವು ಹಾಗೆ ಹಾಕೋಕೆ ಲಾಯ್ಕ್ ಆಗೋದಿಲ್ಲ ಫ್ರೆಂಡ್ಸ್, ಸಮ ಫ್ರೈ ಮಾಡಿ ಹಾಕಬೇಕು ಉಪ್ಪಿಟ್ಟಿಗೆ. ರೋಸ್ಟ್ ಆಯ್ತು, ಇದಕ್ಕೆ ಹಾಕೊಂಡು ಬಿಡುವ. ಹೋಳೆಲ್ಲ ಸಹ ಬೆಂದಾಗಿದೆ, ಇದಕ್ಕೆ ಹಾಕಿಬಿಡುವ ಹುರ್ಕೊಂಡ ರವೆನ. ಒಂದು ಸ್ವಲ್ಪ ಹಾಕೊಂಡು ಬಿಡುವ. ಒಂಚೂರು ಬೆಂಕಿ ಸಣ್ಣ ಮಾಡ್ಕೊಂಡು ಇನ್ನು. ಹಾಕೊಂಡು ಬಿಡುವ ಬೇಕಾದಷ್ಟು. ನೋಡಿ ಫ್ರೆಂಡ್ಸ್, ಆಗಿದೆ. ನನಗೆ ಬೌಲಿಗೆ ಹಾಕೊಂಬ. ಫ್ರೆಂಡ್ಸ್, ಬೌಲಿಗೆ ಟ್ರಾನ್ಸ್ಫರ್ ಮಾಡಿದೆ. ತರಕಾರಿ ಬಾತ್ ಅಂತಾರೆ ಫ್ರೆಂಡ್ಸ್, ಮಸಾಲೆ ಬಾತ್ ಅಂತಾರೆ, ರವೆ ಬಾತ್ ಅಂತಾರೆ, ತುಂಬ ಅಂದರೆ ತುಂಬ ರುಚಿ ಫ್ರೆಂಡ್ಸ್. ನಾರ್ಮಲಿ ಪ್ಲೇನ್ ಉಪ್ಪಿಟ್ಟಿಗಿಂತ ಇದು ಈ ಥರ ಉಪ್ಪಿಟ್ಟು, ಮಸಾಲೆ ಉಪ್ಪಿಟ್ಟು ತುಂಬ ರುಚಿಯಾಗುತ್ತೆ ಕೆಲವು ಸಲ. ಹಾಗೆ ನನ್ನ ಚಾನಲ್ ಇಷ್ಟ ಆದರೆ ಸಬ್ಸ್ಕ್ರೈಬ್ ಮಾಡಿ, ಲೈಕ್ ಮಾಡಿ, ಕಾಮೆಂಟ್ ಮಾಡ್ತಂತೂ ಮರೀಲೇಬೇಡಿ. Thank you.